ಹಾಯ್ ಫ್ರೆಂಡ್ಸ್, ಇವತ್ತಿನ ಲಾಗು ಸಾಯಂಕಾಲದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಫಿಶ್ ಸಾರು ತಿನ್ನಂಗಾಗಿದೆ, ಅದಕ್ಕೆ ಅವ್ರು ಫಿಶ್ ತರಕ್ಕೆ ಹೋಗಿದ್ರೆ ಅಷ್ಟೊತ್ತಿಗೆ ನಾನು ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಮೀನು ಸಾರಿಗೆ ಸಿಂಪಲ್ ಆಗಿ ಏನು ಇಲ್ಲ, ಜಾಸ್ತಿ ಒಂದು ಈರುಳ್ಳಿ, ಸ್ವಲ್ಪ ಪುದೀನ, ಕೊತ್ತಂಬರಿ, ಒಂದು ಗ್ರೀನ್ ಚಿಲ್ಲಿ ಹಾಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ, ಮೆಣಸಿನಕಾಳು ಒಂದು ಸ್ವಲ್ಪ ಹಾಕೊಂಡಿದ್ದೀನಿ. ಬೇಕಂದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಇಲ್ಲ. ಹಶ್ವಾಗೈತೆ, ಅದಕ್ಕೆ ಬೇಗ ಅವ್ರು ಬರೋಟಿಗೆ ಮಸಾಲ ರೆಡಿ ಮಾಡಿದ್ರೆ ಮೀನು ಸಾರು ರೆಡಿ. ಸ್ವಲ್ಪ ಹಂಗೆ ಹುಣ್ಸೆಹಣ್ಣು ಮುಂಚೆನೇ ನೆನೆಸಿಟ್ಕೊಂಡಿದ್ದೀನಿ, ಇದಕ್ಕೆ ಹುಳಿ ಇದ್ದರೆ ಚೆನ್ನಾಗಿರುತ್ತೆ ಸಾಂಬಾರು. ಸಾಯಂಕಾಲದಿಂದ ಮಳೆ ಸ್ಟಾರ್ಟ್ ಆಗಿದೆ, ಲೈಟಾಗಿ, ಜಾಸ್ತಿ ಏನಿಲ್ಲ. ಹಸಿ ಕೊಬ್ಬರಿ ಹಾಕೋಣ ಅಂತ ತೊಗೊಂಡಿದ್ದೆ, ಯಾಕೋ ಬೇಡ ಅನಿಸ್ತು, ಸಿಂಪಲಾಗಿ ಮಾಡೋಣ ಅಂತ ಹಂಗಾಗಿ ತೆಗೆದ್ಬಿಟ್ಟೆ. ನೋಡಿ ಇವಾಗ ಆಗಿದೆ, ಇಷ್ಟು ಸಾಕು. ಇಷ್ಟಾದರೆ ಇದರಲ್ಲಿ ಫಸ್ಟಿಗೆ ಹೇಳಿನಿ, ಇಷ್ಟು ಸಣ್ಣ ಆದರೆ ಸಾಕು. ನೋಡಿ ಮೀನು ತೊಗೊಂಡು ಬಂದಿದ್ದಾರೆ, ಒಂದು ತೊಗೊಂಡು ಬಂದ್ರೆ ಎಷ್ಟು ತಂದಿದ್ದಾರೆ ನೋಡಿ. ಇದನ್ನ ಇವಾಗ ಮೀನು ಸಾರು ಮಾಡೋಣ. ಎಷ್ಟು ದಿನ ಆಯ್ತು ಮೀನು ಸಾರು ತಿನ್ನಲ್ದ, ಅದ್ರ ಸಲಕ್ಕೆ ಮೀನು ಸಾರು ಮಾಡ್ತಾ ಇದ್ದಿ. ಇದು ಹೆಂಗ್ ತೊಳೆದಂತ ಗೊತ್ತಿಲ್ಲ. ಸಾರು ಮಾಡಿಲ್ಲ, ನಾನು ಮಾಡಿರೋ ತಿಂದೀನಿ. ಫ್ರೈ ಮಾತ್ರ ಅಲ್ಲೇ ಕ್ಲೀನ್ ಮಾಡಿಸ್ಕೊಂಡ್ ಬರ್ತಿದ್ವಿ. ಇದೆಲ್ಲ
ಏನಲ್ಲ ಅದ್ರಾಗ ಸ್ವಲ್ಪ ಖಾರ, ಉಪ್ಪು, ಎಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಫ್ರೈ ಮಾಡ್ಬಿಟ್ರೆ ಆಯ್ತಾ ಅಷ್ಟೇ.
ಅದಲ್ಲ.
ಏನು
ಇವಾಗ ಇದು ನೀಟಾಗಿ ತೊಳ್ಕೊಂಡು ಸ್ವಲ್ಪ ಉಪ್ಪು ಹಾಕತ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಸ್ವಲ್ಪ ಮ್ಯಾರಿನೇಟ್ ಮಾಡ್ಬೇಕು. ಇದು ಮಾಡಿದ್ವಿ, ಇದು ಬೇರೆ ತರ ಹೊಸ್ದಾಗಿ ನೋಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಹಾಕೋಣ, ಜಾಸ್ತಿ ಬೇಡ. ಹಂಗೆ ಸ್ವಲ್ಪ ಅರಿಶಿಣ, ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಕೋಣ.
10 ರೂಪಾಯಿಗೆ ಎಷ್ಟು ಪೈಸೆ ಪರ್ಸೆಂಟ್ ಬರುತ್ತೆ? 10 ರೂಪಾಯಿಗೆ ಎಷ್ಟು ಪೈಸೆ?
ಇದು ನೈಟ್ ಮಾಡಿ ಬೆಳಗ್ಗೆ ತಿಂದ್ರೆ ಚೆನ್ನಾಗಿರುತ್ತೆ, ಹಂಗಾಗಿ ನೈಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಒಂದು ಟೈಮ್ಗೆ ಆಗುತ್ತೆ, ಇವಾಗ ಒಂದು ಸ್ವಲ್ಪ ತಿಂತೀವಿ. ಬೆಳಗ್ಗೆ ಹುಳಿ ಚೆನ್ನಾಗಿ ಹಿಡಿದಿರುತ್ತೆ ಪೀಸಿಗೆಲ್ಲ, ಹಾಗಾಗಿ ನೈಟ್ ಮಾಡ್ತಾ ಇದ್ದೀವಿ. ಯಾಕೋ ಫ್ರೈ ತಿಂತಿದ್ದೆ, ಯಾವಾಗಲೂ ಫ್ರೈ ಮಾಡ್ತಿದ್ದೆವು, ಯಾಕೋ ಈ ಸರಿ ಫಿಶ್ ಸಾರು ತಿನ್ನಂಗಾಗೈತಿ, ಸಾಂಬಾರ್ ಥರ. ನೋಡಿ ಇವಾಗ ಲೈಟಾಗಿ ಏನು ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಉಪ್ಪು ಖಾರ ಅರಿಶಿಣ ಹಿಡೀಲಿ ಅಂತ ಮಿಕ್ಸ್ ಆಯ್ತಿದೆ. ಇವಾಗ
ಓಕೆನಾ?
ಗ್ರೇವಿ ಇದ್ರಲ್ಲೇ ಮಾಡೋದ್ರಿಂದ ಬೇರೆದಾಗ ತೆಗಿತಾ ಇದ್ದೀನಿ ನಾನು. ಮೊಟ್ಟೆಗಳಿದಾವೆ ಸಣ್ಣ ಸಣ್ಣ, ಅದಕ್ಕೆ ಬೇಡ ಮೊಟ್ಟೆಗಳು.
ಕುಡಿಯಲ್ಲ ಕೋಚಿಂಗ್ ತಗೊಂಡು ಕುಂತಿದ್ದೆ ರಾತ್ರಿ ಮತ್ತೆ.
ಇವಾಗ ಇದ್ರಲ್ಲಿ ಸ್ವಲ್ಪ ಎಣ್ಣೆ ಹಾಕೋಣ, ಸ್ವಲ್ಪ ಜಾಸ್ತಿನೇ ಇರಲಿ, ಆವಾಗ ಟೇಸ್ಟ್ ಬರುತ್ತೆ ಚೆನ್ನಾಗಿ. ಎಣ್ಣೆ ಕಮ್ಮಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಅನ್ಸಲ್ಲ, ಟೇಸ್ಟ್ ಇರಲ್ಲ. ಎಣ್ಣೆ ಬಿಸಿ ಆಗಲಿ ಸ್ವಲ್ಪ. ಇವಾಗ ಎಣ್ಣೆ ಕಾಯ್ದೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ತಾ ಇದ್ದೀನಿ, ಜಾಸ್ತಿ ಬೇಡ. ಸ್ವಲ್ಪ ಕರಿಬೇವು, ಆವಾಗಲೇ ರುಬ್ಕೊಂಡಿದ್ವಲ್ಲ ಅದು ಮಸಾಲೆ ಹಾಕತ್ತಾ ಇದ್ದೀನಿ. ಸುಮ್ಮನೆ ತರಿ ತರಿಯಾಗಿ ರುಬ್ಕೋಬೇಕಿದು, ಜಾಸ್ತಿ ಏನಿಲ್ಲ. ಒಂದು ಈರುಳ್ಳಿ, ಸ್ವಲ್ಪ ಪೆಪ್ಪರ್ ಕಾಳು, ಪುದೀನ, ಕೊತ್ತಂಬರಿ, ಸ್ವಲ್ಪ ಜೀರಿಗೆ ಹಾಕೊಂಡಿದ್ದೀನಿ, ಒಂದು ಹಸಿಮೆಣಸಿನ್ಕಾಯಿ ಅಷ್ಟೇ, ಜಾಸ್ತಿ ಏನಿಲ್ಲ. ಇದನ್ನ ಚೆನ್ನಾಗಿ ವಾಸನೆ ಹೋಗೋವರೆಗೂ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು, ಆನಿಯನ್ ವಾಸನೆ. ಇದ್ರ ಜೊತೆಗೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕತ್ತಾ ಇದ್ದೀನಿ. ಆವಾಗಲೇ ಅದರಲ್ಲಿ ಹಾಕಿಲ್ಲ ನಾನು ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಒಂದು ಸ್ಪೂನು ನಾನು ಆವಾಗಲೇ ಅರ್ಧ ತಗೊಂಡಿದ್ದೆ, ಈಗ ಒಂದು ಸ್ವಲ್ಪ ಹಾಕತ್ತಾ ಇದ್ದೀನಿ. ಚೆನ್ನಾಗಿ ಇವಾಗ ಇದನ್ನ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು, ಎಲ್ಲ ಹಸಿ ವಾಸನೆ ಹೋಗ್ಬೇಕು.
ನೋಡಿ ಇಲ್ಲಿ ಇವ್ರು ಹೋಮ್ವರ್ಕ್ ಮಾಡ್ತಾ ಇದಾರೆ, ನೋಡೋಣ. ಏ, ಏನೋ ಮಾಡ್ತಾ ಇದ್ರಾ? ಹಾ, ಏನ್ ಮಾಡ್ತಾ ಇದ್ರಾ? ಲೇ, ನಿಂದು ಹೋಮ್ವರ್ಕ್ ಆಯ್ತಾ ಇವಾಗ? ಹಾ, ಯಾಕೆ? ಬರೀ ಮುಗಿಸು, ಬೇಗ ಬೇಗ ಮುಗಿಸು, ಓಕೆನಾ? ಅಲ್ಲಿ ಫಿಶ್ ರೆಡಿ ಆಗ್ತಾ ಇದೆ. ಓಕೆ. ಏ, ಏನ್ ಸಗರ, ನಿಂದೇನಾಯ್ತು? ಓದ್ತಾ ಇದೆಯಾ? ಓದು ಓದು. ಏನ್ ಓದ್ತಾ ಇದೆಯಾ?
ಮ್ಯಾಥ್ಸ್.
ಅಣ್ಣ?
ಮ್ಯಾಥ್ಸ್.
ಹೌದಾ? ಏ, ನೀನೇನ್ ಓದ್ತಾ ಇದೆಯಾ?
ಮೂಗಲ್ ಪೆನ್ ಇಟ್ಕೋತಾನ ಅಂದ್ರೆ ಒಂದ್ ಗಂಟೆ ಮೇಲೆ ಆಯ್ತು.
ಪೆನ್ಸಿಲ್ ಕಲ್ಕೊಂತೀನಿ.
ಕುತ್ಕೋ ಕುತ್ಕೋ, ಹೋಮ್ವರ್ಕ್ ಮಾಡು, ಹೋಮ್ವರ್ಕ್.
ಏ ವಿವೇಕ, ಹೋಮ್ವರ್ಕ್ ಮಾಡೋಗು. ಏ ಕೂತ್ಕೊಳ್ಳಿ ಸಗರ, ಕೂತ್ಕೊ, ಹೋಮ್ವರ್ಕ್ ಓದು.
ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ ಅಲ್ಲ, ಇವಾಗ ಕಲರ್ ಚೇಂಜ್ ಆಗಿದೆ ಅಲ್ಲ, ಸ್ವಲ್ಪ ಅರಿಶಿಣ ಹಾಕೋಣ. ಅದ್ರಲ್ಲೂ ಹಾಕಿದೀವಿ, ನೋಡ್ಕೊಂಡು ಹಾಕ್ಬೇಕು ಇವಾಗ ಇದ್ರಲ್ಲೂ ಎಲ್ಲಾನು ಅಷ್ಟೇ. ನೋಡಿ, ಧನಿಯಾ ಪೌಡ್ರು 1.5 ಸ್ಪೂನ್ ಹಾಕೋತೀನಿ ನಾನು. ನೋಡಿ, 1.5 ಸ್ಪೂನು. ಸಿಂಪಲ್ ಆಗಿ ಮನೆಯಲ್ಲಿರೋ ಐಟಮ್ ಇಂದಾನೆ ಮಾಡ್ಬೋದು, ಇದು ಚೆನ್ನಾಗಿರುತ್ತೆ. ಇದು ಖಾರನೂ ಅಷ್ಟೇ 1.5 ಸ್ಪೂನು. ಅಲ್ಲಿ ಸ್ವಲ್ಪ ಹಾಕೊಂಡಿದ್ದೀನಿ, ಸ್ವಲ್ಪ ಪೆಪ್ಪರ್ ಪೌಡರ್ ಇದೆ. ಖಾರ ಖಾರ ಇದ್ರೆ ಹುಳಿ ಹುಳಿ ಖಾರ ಖಾರ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೋಡೇ ಹಾಕೋತಾ ಇದ್ದೀನಿ. ನಮ್ಗೆ ಖಾರ ಬೇಕು, ಹುಡುಗರು ಇದ್ದಾರೆ, ಅದಕ್ಕೆ ಸ್ವಲ್ಪ ಕಮ್ಮಿ ಮಾಡ್ತಾ ಇರೋದು ಖಾರ. ಓ ಸ್ವಲ್ಪ ಇದು ಗರಂ ಮಸಾಲ, ಜಾಸ್ತಿ ಏನು ಹಾಕೊಂಡಿಲ್ಲ ಅದು. ಟೊಮೊಟೊ ಕಟ್ ಮಾಡಿ ಇಟ್ಟಿದ್ಯಾ, ಎಲ್ಲ ಬಿದ್ದು. ಇದೇನ್ ತಂದಿದ್ ನೀನು?
ಚಿಕನ್ ಮಸಾಲ ತಂದಿದ್ದು.
ಚಿಕನ್ದ ಅದು ಫಿಶ್ ಮಸಾಲ,
ಸಾರಿ, ಫಿಶ್ ಮಸಾಲ.
ಮತ್ತೆ ಅವಾಗ ಹೇಳ್ಬೇಕಿಲ್ಲ, ಎಲ್ಲ ಹಾಕ್ತಿದ್ದೆ. ಇವಾಗ ಇದನ್ನ ಹಾಕಿದ್ನೆ. ಇದು ಚೆನ್ನಾಗಿದ್ದು ಮಿಕ್ಸ್ ಮಾಡ್ಕೋಣ. ಗಮ್ ಅಂತ ಇದೆಲ್ಲ ಮಸಾಲ ಹಾಕಿದಾಗ.
ಸ್ಮೆಲ್ ಬರ್ತಾ ಇದೆ ಘಮ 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 ಅಂತ. ಅಷ್ಟು ಘಮ ಘಮ ಅನ್ಸ್ತಾ ಇದೆಯಾ?
ಮತ್ತಿದು ಎಣ್ಣೆಲಿ ಹಾಕಿದ್ವಲ್ಲ ಮಸಾಲ, ಹಂಗೆ ಇದೊಂಥರ ಟೇಸ್ಟ್ ಬರುತ್ತೆ ಎಣ್ಣೆಲಿ ಹಾಕಿ ಡೈರೆಕ್ಟ್ ಆಗಿ ಹಾಕಿದ್ರೆ.
ಅಲ್ಲ?
ಹಾ,
ಘಮ್ ಘಮ್ ಅಂತ ಇದೆ.
ಗಮ್ ಗಮ್ ಅಂತ ಐತಿ ಟೇಸ್ಟ್.
ಹಾ,
ಒಂದ್ಸರಿ ಚೆನ್ನಾಗ್ ಬರುತ್ತೆ, ಒಂದ್ಸರಿ ಚೆನ್ನಾಗ್ ಬರಲ್ಲ, ಹೆಂಗ್ ಬರುತ್ತೋ ಗೊತ್ತಿಲ್ಲ.
ಹೌದಾ?
ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೆ, ಅರ್ಧ ಸ್ವಲ್ಪ ಕೆಳಗ್ ಬಿದ್ದೆ ಚೆಲ್ಲಿತ್ತು.
ಹಾ, ಏನೇ?
ಇವಾಗ ಟೊಮೊಟೊ ಹಾಕತ್ತಾ ಇದೀನಿ, ಒಂದು ಟೊಮೊಟೊ. ಇದು ಸ್ವಲ್ಪ ಈ ಟೊಮೊಟೊ ಬೇಗ ಕುದಿತೈತಿ, ಕುಕ್ ಆಗುತ್ತೆ ಬೇಗ. ಕುದಿಲಿ ಇದು ಜಾಸ್ತಿ. ಇದಕ್ಕೆ ಜಾಸ್ತಿ ನೋಡಿರ್ಬೇಕು, ನಾನು ಮಸಾಲೆನೇ ಹಾಕಿಲ್ಲ ಜಾಸ್ತಿ. ನೋಡಿ, ನಾವು ಇದು ಸ್ವಲ್ಪ ಇದನ್ನ ಆಡ್ ಮಾಡ್ತಾ ಇದ್ದೀವಿ, ಫಿಶ್ ಮಸಾಲ. ಇದ್ರಲ್ಲಿ ಏನಿರುತ್ತೋ ಏನೋ, ಖಾರ ಗೀರ ಅಯ್ಯೋ.
ಏ ಇರ್ಲ್ ನಡಿ. ಓ ಅಷ್ಟು ಮಾಡಕತ್ತೀವಿ, ಇದಕ್ ಸಾಕಾಗಲ್ಲ.
ಹೌದೇನ್? ಹಾ ನೋಡಿ, ಇದನ್ನ ಅಷ್ಟೇ ಈ ತರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಹುಣ್ಸೆ ಹಣ್ಣೆ ನೆನಿಟ್ಟಿದ್ವಲ್ಲ, ಅದನ್ನ ಹಾಕ್ತಾ ಇದ್ವಿ, ಹುಣ್ಸೆ ರಸ.
ಹುಣ್ಸೆ ಹುಳಿ ಯಾಕೆ ಹಾಕ್ತೀಯ?
ಏ ಹುಳಿ ಮತ್ ಮೀನ್ ಸಾರಿಗೆ ಹುಣ್ಸೆ ಹುಳಿನೇ ಹಾಕೋದು.
ಹೌದಾ?
ಚೆನ್ನಾಗಿ ಟೇಸ್ಟ್ ಆಗುತ್ತೆ.
ಅದಕ್ಕೆ ಏ ಯಾಕೆ ತಿನ್ನಲ್ಲ, ಹುಳಿ ತಿಂತೀನಿ.
ನೀನಂತೂ ಹುಳಿನೇ ತಿನ್ನಲ್ಲ ಅಂತಿದ್ದಿ. ಏನ್ ತಿಂತೇನೋ,
ನೀವ ತಿನ್ನಲ್ಲ ಇನ್ನ.
ಅಷ್ಟು ಡೌ ಬಿಡ್ತಿದಪ್ಪ. ಈ ಹುಳಿ ಇದ್ದೋಡ್ ಚಲೋ, ಸುಮ್ನೆ ಇವ್ರು ಹುಳಿ ತಿಂತೀನಿ ಅಂತಾರೆ, ಮಾಡ್ದಾಗ ಏಟ್ ಹುಳಿ ಹಾಕಿದ್ಯ ಅಂತ ಹೇಳ್ತಾರೆ ಏನು.
ನನಗೆ ಹೇಳ್ತಿ, ನೀನ ಹುಳಿನ ತಿನ್ನಲ್ಲ ಏನಲ್ಲ, ಮತ್ ನನಗೆ ಹೇಳ್ತಿ.
ನಿನ್ಗೆ ಹೇಳ್ತಾ ಇರೋದು. ಹೌದೌದು. ನೋಡಿ ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಣ.
ಇದಕ್ ನೀರ್ ಹಾಕಲ್ಲ ಯಾವಾಗ?
ಹಾಕ್ತೀನಿ ಇರು, ಇದು ಸ್ವಲ್ಪ ಇದನ್ನ ಕುದೀಲಿ. ಕಲರ್ ನೋಡ್ತಾ ಇರೋದು ಎಷ್ಟ್ ಚೆನ್ನಾಗಿ ಹಾಕಿದೆ, ಏನ್ ಫುಡ್ ಕಲರ್ ಹಾಕ್ಯಾರೇನ್ ಅನ್ಕೋಬೇಕು.
ಹೌದಾ? ಅಲ್ಲ, ಎಷ್ಟ್ ಚೆನ್ನಾಗಿ ಬಂದೈತ್ ನೋಡ್ರಿ.
ಇದಕ್ ನೀರ್ ಹಾಕತಾ ಇದ್ದೀನಿ, ನಮ್ಗೆ ಎಷ್ಟ್ ಬೇಕ್ ಅಷ್ಟ್ ಹಾಕೋಬೇಕು ಅಷ್ಟೇ. ಒಂದೇ ಸರಿ ಹಾಕಿ ಕುದಿಸ್ಕೊಂಡ್ ಬಿಡೋಣ, ಮತ್ತೆ ತಿರ್ಗಾ ತಿರ್ಗಾ ಎಲ್ಲಿ ಸಾಕು. ನೋಡೋಣ ಒಂದ್ಸರಿ ಟೇಸ್ಟ್, ಹುಳಿ ಆಗೈತಾ ಉಪ್ಪಾಗೈತಾ ಇಲ್ಲ, ಖಾರ ಅಂತ ಆಗಿರುತ್ತೆ. ಉಪ್ಪಾಗಿಲ್ಲ, ಸಾರು ಮಾತ್ರ ಚೆನ್ನಾಗೈತೆ.
ತಪ್ಪಾಗಿಲ್ಲ.
ಕುದಿಬೇಕ ಸ್ವಲ್ಪ.
ಹ್ಮ್
ಆ ಮೀನಲ್ಲಿ ಮೀನ್ದಾಗ ಸ್ವಲ್ಪ ಹಾಕಿದೀನಿ, ನೋಡ್ಕೊಂಡು ಹಾಕೋಬೇಕು.
ಹ್ಮ್
ಬೇಕಾದ್ರೆ ಆಮೇಲೆ ಹಾಕಿದ್ರು ನಡೆಯುತ್ತೆ, ಇಲ್ಲಾಂದ್ರೆ ಉಪ್ಪಾದ್ರೆ ಚೆನ್ನಾಗಿರಲ್ಲ.
<laughs>
ಚೀ ಅಂತಾರೆ ಅನ್ನೋದು ಫಿಶ್, ಅದು ಚಿಕನ್ಗೆ ಚೀ ಅನ್ನೋದು, ಚೀ ಅಂತೆ ಚೀ.
ಏನದ ಚೀನಾ? ಏ ಫಿಶ್ ಅದು.
ಅಪ್ಪ, ಫಿಶ್ ಇಲ್ಲ ಐತಿ.
ಹೌದಲ್ಲ?
ಫಿಶ್ ಸಾಕು, ಸಾಂಬಾರ್ ಅಷ್ಟೇನಾ?
ಹ್ಮ್.
ನಿಮ್ಗೆ ಯಾರಿಗಿಲ್ಲ, ನಾನೇ ತಿಂತೀನಿ. ನಿನಗೆ ಅದಕ್ಕೆ?
ನನಗೂ ಸಿಗುತ್ತೆ.
ಏನ?
ನನಗೂ ಸಿಗುತ್ತೆ.
ನಿನಗೆ ಅದಕ್ಕೆ ನೀನು ಓದಲ್ಲ, ಹೇಳಿದ ಮಾತು ಕೇಳ.
ಇಲ್ಲ, ನೀವು
ಇನ್ನೊಂದ್ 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 ಎಷ್ಟು ಸಿಟ್ಟಲ್ಲೈತೆ.
ಹೌದೌದು, ಸಿಟ್ಟು ಓದಿಲ್ಲ ಅಂದ್ರೆ ಸಿಟ್ಟು. ಹೆಂಗ್ ಕೆಜಿ ಮೀನು?
ಮೀನಾ ಎಷ್ಟಪ್ಪ?
ಯಾಕೆ?
ಸುಮ್ನಿರಕ.
150 ರೂಪಾಯಿ ಕೆಜಿ.
ಹೌದಾ?
ಹ್ಮ್.
ಹ್ಮ್ ಹ್ಮ್
ಇದು ನಾವ್ ತಂದ್ರ ಯಾವ್ದು ಗೊತ್ತಾನ?
ಯಾವ್ದು?
ಇದು ಇದ್ರ ಹೆಸರು ಏನಪ್ಪ?
ಜಿಲೇಬಿ ಅಲ್ಲ, ಪಾಪ್ಲೇಟ?
ಜಿಲಾಬಿ ಅಲ್ಲ. ಓ, ನೀ ಪಾಂಪ್ಲೆಟ್ ತಂದ್ರ ಆಯ್ತು.
ಹೌದಾ?
ಇದಕ್ಕೇನಂತಾರ?
ಏನಂತಾರ ಇದ್ಯಾವ್ದು?
ರೋ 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 ಅಂತ ಇದ್ರ ಹೆಸರು.
ಒಂದ್ಸಲ ಕೇಳಿಲ್ಲ ನಾನು. ಹೌದಾ? ಮುಳ್ಳಿರ್ತಾವ.
ಹ್ಮ್.
ಇವಾಗ ಇದು ಸಾರು ಕುದಿದೆ, ಪೀಸ್ ಹಾಕೋಣ. ಇದು ಜಾಸ್ತಿ ಕುದಿಸ್ಬಾರ್ದು, ಅದ್ರ ಸಲಕ್ಕೆ ಸಾರು ಆಲ್ಮೋಸ್ಟ್ ಕುದ್ಮೇಲೆನೆ ಹಾಕೋದು. ಇದು ಹಾಕಿ ಒಂದು ಕುದಿ ಕುದಿಸಿದ್ರೆ ಸಾಕು.
ಇದು ಜಾಸ್ತಿ ಅನ್ಸ್ತಾ ಇದೆ ನನ್ಗೆ, ಪಾತ್ರೆ ಚಿಕ್ಕದೈತೆ ಏನಂತ ಗೊತ್ತಿಲ್ಲ, ನೋಡೋಣ. ನಮ್ಮ ಹತ್ರ ದೊಡ್ಡದಿಲ್ಲ, ಇವ್ರು ಹೇಳಿದ್ರು ಅವಾಗ್ಲೇ ಚಿಕ್ಕದಾಗುತ್ತೆ ಅಂತ.
ಫಿಶ್.
ನೋಡೋಣ, ಕುದೀತಲ್ವಾ, ಅವಾಗ ಸ್ವಲ್ಪ ಎಲ್ಲ ಇದಾಗುತ್ತೆ. ಇದು ಮೀನ್ ಮಾಡಿದ್ರೆ ಮನೇಲಿ ಇದೇ ವಾಸನೆ ಕೌಂಚು. ಜಿಲೇಬಿ ಐತಿ, ಎಲ್ಲ ಐತಿ, ಓರಿ ಸಾಕು. ಸ್ವಲ್ಪ ಮೇಲೆ ಮುಚ್ಚಳ ಮುಚ್ಚೋಣ ಅಷ್ಟೇ, ಅರ್ಧಕ್ಕೆ, ಇಲ್ಲಾಂದ್ರೆ ಸಾರು ಉಕ್ಕು ಬರುತ್ತೆ. ನೀನ್ ಹೇಳ್ದಂಗೆ ಜಾಸ್ತಿ ಆಗುತ್ತೆ ಫಿಶ್. ದೊಡ್ಡ ಬಗಾಣಿ ಇಲ್ಲ, ಏನ್ ಮಾಡೋಣ. ಎಷ್ಟ್ ಸಖತ್ತಾಗಿ ಕಾಣಿಸ್ತಾ ಇದೆ.
ಸೂಪರ್.
ಇನ್ನ ತಿಂದೇ ಇಲ್ಲ, ಸೂಪರ್ ಅಂತೆ.
ನೋಡಕ್ ಚೆನ್ನಾಗೈತೆ ನೋಡು.
ಹೌದನ? ನೋಡಕ್ ಚೆನ್ನಾಗೈತಿ, ಟೇಸ್ಟ್ ನೋಡೋಣ. ಸ್ವಲ್ಪ ಮುಚ್ಚಳ ಮುಚ್ಚೋಣ. ಇವಾಗ ನಮ್ದು ವಿಡಿಯೋ ಎಲ್ಲ ನೋಡ್ತಾ ಇದಾರೆ ಜನ, ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ಏನ್ ಮಾಡೋದು?
ಏನ್ ಮಾಡ್ಬೇಕು?
ಆದ್ರೂ ಸಬ್ಸ್ಕ್ರೈಬ್ ಆಗಕ್ಕಿನ್ನ ಜಾಸ್ತಿನೇ ಯೂಸ್ ಆಗ್ತಾ ಇದೆ, ಸಬ್ಸ್ಕ್ರೈಬ್ ಮಾಡಲ್ದೆ ನೋಡ್ತಾ ಇದ್ದಾರೆ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡಿ, ಅವಾಗ ನಮಗೆ ಸ್ವಲ್ಪ ಏನಾದ್ರು ಎಂಕರೇಜ್ ಆಗುತ್ತೆ.
ಎಂಕರೇಜ್ ಆಗುತ್ತೆ, ನೋಡ್ತಾ ಇದ್ದಾರೆ ಅಂತ
ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ನಿಮಗೇನು ಲಾಸ್ ಇಲ್ಲ.
ಮೋಟಿವೇಶನ್ ಸಿಗುತ್ತೆ ನಮ್ಗೆ. ನಾವು
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ, ಒಂದು ಓಟ್ ಹಾಕಿದಂಗೆ ಆಗುತ್ತೆ.
ರಾಜಕಾರಣಿ ಆಗ್ದಂಗ್ ನಮ್ಗೊಂದ್ ಓಟ್ ಹಾಕ್ಬಿಡಿ ಸಾಕು, ಹೆಲ್ಪ್ ಆಗುತ್ತೆ, ಮೋಟಿವೇಶನ್ ಆಗುತ್ತೆ.
ಹಂಗಂತ ಮತ್ತೆ ಓಟ್ ಹಾಕಿದೀನಿ ಏನಾರ ಕೊಡಿ ಅಂತ ಕೇಳ್ಬೇಡ್ರಿ.
ಹೌದಾನು? ಅದೇ ನಾವು ಕಷ್ಟ ಪಡೋದಕ್ಕೂ ಜನ ನೋಡ್ತಾ ಇದಾರೆ ಅಂತ ಖುಷಿ ಆಗುತ್ತೆ, ಅದಕ್ಕೋಸ್ಕರ. ಟೈಮ್ ಆಯ್ತು 9:30. ಬಿಗ್ ಬಾಸ್ ನೋಡೋಣ ಅಂದ್ರೆ ಇವ್ರು ಹೋಮ್ ವರ್ಕ್ ಮಾಡಲ್ಲ, ಅದಕ್ಕೆ ನಾವು ಅವ್ರದಿಂದ ಟಿವಿನೂ ಬೇಡ ಏನು ಬೇಡ ಅಂತ ಇವ್ ಟಿವಿನೇ ಹಾಕಿಲ್ಲ.
ಬಿಗ್ ಬಾಸ್ ಕತೆ ಗೊತ್ತಲ್ಲ ನಿನ್ಗೆ?
ಗೊತ್ತೈತಿ, ಆದ್ರೂ ಒಳಗ್ ಬಿಟ್ಕೊಂಡಿದಾರಲ್ಲ.
ಹೌದಾ? ಮತ್ತೆ ಬಿಟ್ಕಂದ್ರ?
ಹೌದು. ಅದೇ ಎಲ್ಲ ಸುದೀಪ್ ಸರ್ ಅವರೆಲ್ಲ ಮಾತಾಡ್ಬಿಟ್ಟು ನಿನ್ನೆ 12:30 ರಾತ್ರಿ ರಾತ್ರಿನೇ ಓಪನ್ ಮಾಡ್ಸಿದ್ದಾರೆ.
ಹೌದಾ? ಮತ್ತೇನ ಹೊಡೆದಾಕಿದ್ರು ಎಲ್ಲ
ಅದು ಯಾವ್ದೋ ಬೇರೆ ಹಳೆ ವಿಡಿಯೋ ಎಡಿಟ್ ಮಾಡಿದಾರೆ ಅನ್ಸುತ್ತೆ, ಅದೇ ಕೊಡಿಯಕ್ ಬಿಡ್ತಾರೆ.
ಅಲ್ಲ?
ಅಷ್ಟ್ ಪಾಪ ಕಷ್ಟಪಟ್ಟು ಎಷ್ಟ್ ಜನ ಶ್ರಮದಿಂದ ಮಾಡಿದಾರೆ ಅದು.
ಅದಕ್ಕೆ.
ಇವಾಗ ನೋಡು, ಅವ್ರಲ್ಲಿ ಹೋಮ್ ವರ್ಕ್ ಮಾಡ್ಲತ್ತಿಲ್ಲ, ನೋಡ್ತೀನಿ ನೋಡಿ ಇವಾಗ.
ಆಯ್ತು.
ಏನ್ ಮಾಡತ್ತೀರಿ ನೀವು? ಆಟ ಆಡತ್ತೀರಲ್ಲ ಹಿಡ್ಕೊಂಡು?
ವಿವೇಕ ನಿನ್ಗೆ ಐತಿ, ನಿನ್ಗೆ ಸರಿಯಾಗಿ ಓದಿ. ನಿಂಗೆ ಇವತ್ತೇ ಮ್ಯಾಮ್ ಹೇಳ್ಯಾರಿಲ್ಲ, ಏನಂತ ಹೇಳ್ಯಾರ? ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ಒದೆಗೋಳೆ ಹೆಂಗ್ ಓಡೋಗ್ತಾ ನೋಡ. ಒಂದ್ ದುಡ್ಡು ಬಾಳ ಐತಿ ಒಂದು. ನಾನೇ ಹೇಳ್ತೀನಿ ಮ್ಯಾಮ್ಗೆ, ಆದ್ರೂ ನೀನ್ ಕೊಡಲ್ಲ ನಾನು.
ಎಷ್ಟೊತ್ತು ಬೇಕಾಗುತ್ತೆ ಆಗಕ್ಕೆ? ಗೊತ್ತೇ.
ಅದು ಸ್ವಲ್ಪ ಪೀಸ್ನ ಒಂದೆರಡು ಮುಣುಗಿಲ್ಲ ಅದ್ರಲ್ಲಿ ಸಾಂಬಾರಲ್ಲಿ ಉಲ್ಟಾ ಮಾಡ್ತೀನಿ. ಇದು ತಲೆನ ಎರಡು ಒಂದ್ಸಾರಿ ನಾನೇ ಬೇಡ ಅಂದಿದ್ದೆ, ಹಂಗಾಗಿ ಅವರು ಏನು ಕಟ್ ಮಾಡ್ಸ್ಕೊಂಡ್ ಬಂದಿಲ್ಲ. ಇವಾಗ ನೋಡಿದ್ರೆ ನೀ ನೋಡಿದ್ರೆ ಒಂದ್ ಸಣ್ಣ ತರ್ತಂದ್ರೆ ಇಷ್ಟು ಪೀಸ್ ಅಂದ್ರೆ ಏನ್ ಮಾಡೋಣ?
ತುಂಬಿತ್ತು ತುಂಬಿತ್ತು ಜಿಂಗ್ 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 ಚಾನ.
fish gravy ತುಂಬಿತ್ತು. ಅಯ್ಯೋ, ನೀನು ದೊಡ್ಡ ತಗೋಕು ಬೇಡ ಅಂತಿ ಪಾತ್ರೆಗಳು ಅಳತಿದಪ್ಪ.
ನೋಡಿ ಫ್ರೆಂಡ್ಸ್, ಎಲ್ಲಿಂದ ಎಲ್ಲೆಲ್ಲಿಗೆ ಹೋಗ್ತಾ ಇದೆ ರೂಟು.
ಹೌದೌದು, ಮತ್ ಪಾತ್ರೆ ಇದ್ರಲ್ಲ ನಾವ್ ಅಡಿಗೆ ಮಾಡಕ್ ಆಗೋದು.
ಹೌದೌದು, ನಮಗ್ ಗೊತ್ತೇ ಇಲ್ಲ ನೋಡು.
ಹೌದು, ಇನ್ನೊಂದ್ ಸ್ವಲ್ಪ ಮುಚ್ತೀನಿ ಇದು ಇಷ್ಟೇ, ಅರ್ಧಕ್ಕೆ ಫುಲ್ ಬೇಡ, ಆಮೇಲೆ ಎಲ್ಲ ಗ್ರೇವಿ ಹೊರಗೆ ಬಂದ್ಬಿಡುತ್ತೆ. ಇವು ಹೊರಗೆ ಮಿಂಚಕತ್ತೈತ್ ನೋಡ ಅಲ್ಲ. ಅಲ್ಲ ನಮ್ಮ ಅಕ್ಕರ ಹತ್ರ ಫುಲ್ ಜೋರ್ ಮಳೆ ಅಂತ.
ನಾನು ಅವಲೇ ಮಳೆ ತೋರಿಸ್ತೇನೆ ನಾನು.
ಹೌದನ್ ಅಲ್ಲೋಡು ಗುಡು ಗುಡು ಅಂತ. ನಾವ್ ಊರ್ ಕಡೆ ಕೇಳ್ತಿದ್ದೇವ್ ಸಣ್ಣಾಗಿರ್ಲಾಕು, ಇವಾಗೆಲ್ಲ ಇಲ್ಲ. ಹೋಮ್ವರ್ಕ್ ಮಾಡಿ ಮಾಡಿ ಅಂತ ಹೇಳ್ತೀವಿ, ಇಷ್ಟೊತ್ತಾದ್ರೂ ಹೋಮ್ವರ್ಕ್ ಮುಗ್ದಿರಲ್ಲ, ಸ್ಕೂಲಲ್ಲಿ ಅವನ್ ಬೈಸ್ಬೋದು. ಏನ್ ಮಾಡೋದು, ಹೋಮ್ವರ್ಕ್ ಮಾಡಂದ್ರೆ ಹೊಟ್ಟೆ ಹಸಿತು, ನಿದ್ದೆ ಬಂತು.
ಇದು ಹೇಳಿ.
500.
ಕುದ್ದಿರುತ್ತಲ್ಲಾರ ಮಾಡೋಣ, ಸ್ವಲ್ಪ ತಣ್ಣಗಾಗ್ಲಿ. ಇವ್ ವಿವೇಕ್ ಮಧ್ಯಾಹ್ನ ಬೇಳೆ ಸಾರಿದ್ರೆ ಊಟ ಮಾಡಂದ್ರೆ ಒಂದ್ ಊಟ ತಿಂದಿಲ್ಲ ಸಾಯಂಕಾಲವರೆಗೂ. ಇವಾಗ ಯಾವಾಗ ಹಶು ಆಗ್ತಾ ಇದ್ದಾನೆ ಸಿಕ್ಕಾಪಟ್ಟೆ ಅಲ್ಲ.
ಅಲ್ಲ, ಅವನಿಗೆ ಕೊಡ್ಲೇಬೇಡ, ಅವನಿಗೆ ಇವತ್ತು ಊಟನೇ ಕೊಡ್ಬೇಡ.
ಹೋಮ್ವರ್ಕೇ ಮಾಡಿಲ್ಲ ಅವನು, ಇಲ್ಲಿ ನಿಂತ್ಕೊಂಡ್ಬಿಟ್ಟಿದಾನೆ.
ಹಾ
ಆಯ್ತಾ ಆಯ್ತಾ ಅಂತ ನಾವು ಬೆಳೆ ಮಧ್ಯಾಹ್ನ ಸಾರ್ ಮುಂದಿಟ್ರೆ ಊಟ ಇಟ್ರೆ ಮೂಸು ನೋಡಿಲ್ಲ ಅದು.
ಹಾ, ಎಲ್ಲದ ಅವನು?
ಇಲ್ಲ
ಅವ್ನು ಕೊಡ್ಬೇಡ ಅವನಿಗೆ.
ಸರಿ ಆಯ್ತು ಉಣಂಬ್ರ.
ಹ್ಮ್, ಆಯ್ತು. ಹ್ಮ್,
ರೆಡಿ ಆಯ್ತು ನೋಡಿ ಬಾ. ಇದೆಲ್ಲ ಚೆನ್ನಾಗಾಯ್ತಲ್ಲ?
ಮಳೆ ಜೊತೆಗೆ ಫಿಶ್.
ನೋಡಿದ್ರೆ ಹಂಗೆ ತಿನ್ಬೇಕು ಅನ್ಸ್ತೈತೆ. ಆಯ್ತು, ಬರ್ರಿ ಬರ್ರಿ ಬರ್ರಿ, ಬೇಗ ಬರ್ರಿ, ಬೇಗ ಬರ್ರಿ, ಊಟ ಮಾಡೋಣ ಬರ್ರಿ.
ಮಳೆಯಲ್ಲಿ ಜೊತೆಯಲ್ಲಿ ಫಿಶ್.
ಕೆಳಗಡೆ ಒಂದ್ ಸ್ವಲ್ಪ ನೀರ್ ಕುಡಿಯಕ್ ತುಂಬ್ಕಣ ಅಂತ ತೊಳ್ಕೊಳತ್ತೀನಿ. ಪಪ್ಪಿ ಸಾಕ್,
ಪಾಪ ಇವಾಗ ಮಾಮ
ಬನ್ನಿ ಊಟ ಮಾಡೋಣ.
ಹಾ,
ಯಾಕೆ ಅಂತೀನ?
ಕಾಣ್ತೀನಿ, ಸ್ವಲ್ಪ ಹಿಂಗ್ ಹಿಡ್ಕೊ ಹೋಗು ಅಪ್ಪ.
ಇದು ತಗೋಬೇಡ, ಇನ್ನೊಂದು ಹಿಂಗೈತಲ್ಲ ಅದು
ಸಾರಿಗೆ ಆಗುತ್ ತಗೋ, ಫಿಶ್ ಇಲ್ಲ ಐತ್ ತಗೋ, ಇದ್ ಮಾಡಿ ತಗೋ. ನಿನ್ಗ ಸಾಕಾ?
ದೊಡ್ಡ ಹುಡುಗ್ರಿಗೆ ಕೊಡ, ಅವು ಸಣ್ಣ ಮುಳ್ಳು.
ದೊಡ್ಡ ಅದು ಮತ್ತ ಹಾಕ್, ನೀನೇ ಹಾಕತ್ತಾಗ ಹಂಗ.
ಮುಳ್ಳು ಫಿಶ್ ಏನು ಪ್ಲಾನ್ ಮತ್ತೆ.
ಸುಡೋದು.
ಸುಡ್ತೈತಿ, ಫ್ಯಾನ್ ಹಾಕಿಲ್ಲಲ್ಲ.
ಯಾಕ ಪ್ಯಾನ್?
ನೋಡಿ, ಇವಾಗ ಊಟ ಆಯ್ತು. ನಾವು ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ವಿವೇಕ, ಹೆಂಗಿತ್ತು ಊಟ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹಾ.
ಎಲ್ಲ ಖಾಲಿ ಆಯ್ತು. ಫ್ರೆಂಡ್ಸ್, ಯಾರು ನಾವು ವಿಡಿಯೋ ಸಬ್ಸ್ಕ್ರೈಬ್ ಮಾಡಲ್ದೆ ಶೇರ್ ಅಂತ ಮಾಡಿ.
ಶೇರ್ ಮಾಡಿ, ಶೇರ್ ಮಾಡಿ,
ಶೇರ್ ಅಂತ ನೋಡಿ ಮಾಡಿ.
ಯಾರು ಸಬ್ಸ್ಕ್ರೈಬ್ ಮಾಡಲ್ದೆ ಹಾಗೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಸಪೋರ್ಟ್ ಮಾಡಿ, ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಇದೆ.
ಮತ್ತೆ ನಮ್ಮ ವಿಡಿಯೋ ಹೇಗಿತ್ತು ಅಂತಂದು ಸ್ವಲ್ಪ ಕಮೆಂಟ್ ಮಾಡಿ. ಏನಾದ್ರು ಮಿಸ್ಟೇಕ್ ಇದ್ರೆ ಅದನ್ನ ಹೇಳಿ, ನಾವು ನೆಕ್ಸ್ಟ್ ಸರಿ ಮಾಡ್ಕೊಂತೀವಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಹ್ಞೂ ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ ಇದು ಹೀಗಿತ್ತು.
Okay friends, bye. Okay,
okay, next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಬಾಯ್.
bye.